ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಇವತ್ತು ನನ್ನ ಸಂಜೆಯ ರೂಟೀನ್. ಗೆಸ್ಟ್ ಬಂದಿದ್ದರಿಂದ 1 ಗಂಟೆ ಕೆಲಸ ಎಲ್ಲ ಲೇಟಾಗಿದೆ. ಸೊ ಏನೇ ನೋಡಿಕೊಂಡ್ರು ಪ್ರತಿದಿನ ನಾನು ಮಾಡೋ ಕೆಲಸಕ್ಕಿಂತ 1 ಗಂಟೆ ಎಲ್ಲ ಕೆಲಸನೂ ಲೇಟಾಗಿದೆ. ಬನ್ನಿ ರೊಟೀನ್ ನೋಡ್ತಾ ಇರಿ. ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲ್ಲ, ಬಟ್ ನಿಮ್ಮೆಲ್ಲರ ಜೊತೆಗೂ ನನಗೆ ತುಂಬ ಮಾತಾಡೋದಿದೆ, ಮಾತಾಡೋಣ. ಗೆಳತಿ, ನಿನಗೂ ರಜಾ ಬೇಕಲ್ವಾ? ಸಾಕನ್ನಿಸ್ತಿಲ್ವಾ? ಮನಸ್ಸಿಗೂ ಮೈಗೂ ಸುಸ್ತಂತ ಅನ್ನಿಸ್ತಾ ಇಲ್ವಾ? ಸೊ ಎಲ್ರಿಗೂ, ನನ್ನ ಸೇರಿಕೊಂಡು ಎಲ್ರಿಗೂ ಒಂದು ರಜಾ, ಒಂದು ಬ್ರೇಕ್, ರೆಸ್ಟ್ ಅಂತ ಬೇಕೇ ಬೇಕು. ಸೊ ನಾವು ಹೆಣ್ಮಕ್ಳು ಯಾವ್ಯಾವ ರೀತಿಯಲ್ಲಿ ರೆಸ್ಟ್ ತೊಗೋಬೋದು ಅಂತ ನಾನಿವತ್ತು ಹೇಳಲಿಕ್ಕೆ ಹೊರಟಿದ್ದೀನಿ. ಹೊರಗಡೆ ದುಡಿಯೋ ಹೆಣ್ಮಕ್ಳಾಗಲಿ, ಮನೇಲಿ ದುಡಿಯೋ ಹೆಣ್ಮಕ್ಳಾಗಲಿ ಒಂದು ರೆಸ್ಟ್ ಅಂತ ಬೇಕೇ ಬೇಕು. ಅದು ಯಾವ ಯಾವ ರೀತಿಯಲ್ಲಿ ಇದ್ದರೆ ಒಳ್ಳೆಯದು ಅಂತ ನಾನಿಲ್ಲಿ ಹೇಳಲಿಕ್ಕೆ ಹೊರಟಿದ್ದೀನಿ. ಮೊದಲನೇದಾಗಿ ಕ್ರಿಯೇಟಿವ್ ಆಗಿ ರೆಸ್ಟ್ ತೊಗೋಬೋದು. ಏನಿದು ಕ್ರಿಯೇಟಿವ್ ರೆಸ್ಟ್ ಅಂದರೆ? ಕ್ರಿಯೇಟಿವ್ ಅಂದರೆ ನಿಮ್ಮ ಕ್ರಿಯೇಟಿವಿಟಿ, ಡ್ಯಾನ್ಸ್ ಇರ್ಬೋದು. ನಿಮಗೆ ಡ್ಯಾನ್ಸಲ್ಲಿ ಪ್ಯಾಷನ್ ಇದ್ದರೆ ಒಂದು ಆನ್ಲೈನ್ ಕ್ಲಾಸಸ್ ಜಾಯ್ನ್ ಆಗ್ಬೋದು. ಪೇಂಟಿಂಗ್ ಇಷ್ಟ ಇದ್ದರೆ ಆನ್ಲೈನ್ ಪೇಂಟಿಂಗ್ ಜಾಯ್ನ್ ಆಗ್ಬೋದು. ಬರೆಯೋಕೆ ಇಷ್ಟ ಇದ್ದರೆ ಬರವಣಿಗೆನ ಮುಂದುವರಿಸ್ಬೋದು. ಕತೆ, ಕವಿತೆ, ಕವನ ಏನಾದರೂ ಗೀಚ್ಬೋದು. ಅದು ಕ್ರಿಯೇಟಿವ್ ರೆಸ್ಟ್ ಅಂದರೆ ನಾವು ನಮ್ಮಲ್ಲಿರೋವಂಥ ಒಂದು ಕ್ರಿಯಾಶೀಲತೆಯನ್ನು ಹೊರಗಡೆ ಹಾಕೋದನ್ನು ಕ್ರಿಯೇಟಿವ್ ರೆಸ್ಟ್ ಅಂತ ಕರಿತೀವಿ. ಇನ್ನೊಂದು ಥರ ರೆಸ್ಟ್ ಹೇಳ, ಸೋಷಿಯಲ್ ರೆಸ್ಟ್. ಸೋಷಿಯಲ್ ರೆಸ್ಟ್ ಅಂತಂದರೆ ನಮ್ಮನ್ನು ನಾವು ಒಂಟಿಯಾಗಿ ಸ್ವಲ್ಪ ಸಮಯ ಕಳೆಯೋದು. ನಮಗೆ ಯಾರು ನಮ್ಮ ಜೀವನದಲ್ಲಿ ಅವಶ್ಯಕತೆ ಇಲ್ಲವೋ, ಯಾರು ನಮಗೆ ಸಪೋರ್ಟಿವ್ ಆಗಿಲ್ಲ, ಯಾರು ನಮ್ಮ ಮನಸ್ಸಿಗೆ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೋ ಅವರನ್ನು ಬಿಟ್ಬಿಡಬೇಕು. ಅವ್ರನ್ನ ದೂರ ಮಾಡಿಕೊಂಡು ಒಬ್ಬಳೇ ಕೂತ್ಕೊಂಡು ನೀವು ಕಳೆಯುವಂಥ ಆ ಸಮಯನ ಸೋಷಿಯಲ್ ರೆಸ್ಟ್ ಅಂತ ಕರಿತೀವಿ. ಯಾವಾಗಲೂ ಗುಂಪಲ್ಲಿ ಗೋವಿಂದ ಆಗೋದಕ್ಕಿಂತ ಒಬ್ಬಳೇ ಕೂತ್ಕೊಂಡು ನೀವು ಕಳೆಯುವಂಥ ಆ ರೆಸ್ಟ್ ತುಂಬ ಪ್ರಮುಖವಾದದ್ದು. ಇಮೋಷ್ನಲ್ ರೆಸ್ಟ್ ಏನಪ್ಪ ಇದು? ಇಮೋಷ್ನಲ್ ರೆಸ್ಟ್ ಅಂದರೆ ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಅದು ಯಾವುದೇ ಭಾಷೆ ಇರಲಿ, ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲ ನಿಮ್ಗೆ ಅದು ಇಷ್ಟ ಇಲ್ವಾ, ನಿಮ್ಮ ತುಂಬ ಆತ್ಮೀಯ ಗೆಳತಿಗೆ ಒಂದು ಕಾಲ್ ಮಾಡಿ, ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನು ಹಂಚ್ಕೊಳ್ಳಿ. ನಿಮ್ಮ ಸೆಲ್ಫ್ ಕೇರ್ಗೆ ಟೈಮ್ ತಗೊಳ್ಳಿ. ಸೆಲ್ಫ್ ಕೇರ್ ಅಂದರೆ ನಿಮ್ಮನ್ನು ನೀವು ಆರೋಗ್ಯ ಕಾಪಾಡ್ಕೊಳ್ಳೋದಿರ್ಬೋದು, ಅಥವಾ ಒಂದು ಕೂದಲ ಆರೈಕೆ ಇರ್ಬೋದು, ದೇಹದ ಸೌಂದರ್ಯದ ಆರೈಕೆ ಇರ್ಬೋದು, ಯಾವುದೇ ಇರ್ಬೋದು, ಒಂದು ಸೆಲ್ಫ್ ಕೇರ್ ಅಂದರೆ ಎಲ್ಲ ಬಂತು ಇದರಲ್ಲಿ. ಇದನ್ನು ಎಮೋಷ್ನಲ್ ರೆಸ್ಟ್ ಅಂತ ಕರಿತೀವಿ. ಇನ್ನೊಂಥರ ರೆಸ್ಟ್ ಏನು ಗೊತ್ತಾ? Spiritual rest. Spiritual rest ಅಂದರೆ ಏನು? ಪರಿಸರದ ಜೊತೆಗೆ ಸಮಯ ಕಳೆಯೋದು. ಎಷ್ಟೋ ಸಲ ನಮಗೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರಲ್ಲ. ಆ ಎಲ್ಲ ಪ್ರಶ್ನೆಗಳಿಗೆ ಪರಿಸರದ ಹತ್ರ ಹೋದಾಗ ನಮಗೆ ಉತ್ತರ ಸಿಕ್ಬಿಡುತ್ತೆ. ಯಾಕೆ ಗೊತ್ತಾ? ನಮಗೆ ಡಿಸ್ಟರ್ಬೆನ್ಸ್ ಇರಲ್ಲ, ಬೇರೆ ಯಾವ ಯೋಚನೆಗಳು ಇರಲ್ಲ. ಹಾಗಾಗಿ ಪರಿಸರದ ಮಧ್ಯೆ ಹೋದಾಗ ನಮಗೆ ಎಷ್ಟೋ ಪ್ರಶ್ನೆಗಳ ಉತ್ತರ ಸಿಕ್ಕತ್ತೆ. ಬರೀ ಅಷ್ಟೇನಾ? ಅಲ್ಲ, ಬರೆಯೋದು ಕೂಡ ಒಂದು ರೀತಿ ಸ್ಪಿರಿಚುವಲ್ ರೆಸ್ಟೇ. ಬರವಣಿಗೆನೂ ಕೂಡ ಸ್ಪಿರಿಚುವಲ್ ರೆಸ್ಟ್ ಅಂತಲೇ ಕರಿತೀವಿ. ಅಷ್ಟೇ ಅಲ್ಲ, ಮೆಡಿಟೇಷನ್. ನಾನು ಮೊನ್ನೆ ತಾನೇ ಹೇಳಿದೆ, ಕರಂಗಾಲಿ ಮರದ ಒಂದು ಜಪಮಾಲೆ ತೋರಿಸುವಾಗ ಹೇಳಿದೆ, ನಾವು ಜಪ ಮಾಡ್ಬೋದು ಅಥವಾ ಒಂಟಿಯಾಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ಬೋದು, ಅಥವಾ ದೇವರಲ್ಲಿ ಕೂತ್ಕೊಂಡು ಪ್ರಾರ್ಥನೆನ ಮಾಡ್ಬೋದು. ಲಲಿತ ಸಹಸ್ರನಾಮ ಹೇಳ್ಕೊಳ್ಳೋದು, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದು, ಇಲ್ಲ ಅಷ್ಟೋತ್ತರ ಹೇಳ್ಕೊಳ್ಳೋದು, ಈ ಥರನೂ ಕೆಲವೊಬ್ಬರು ಕೂತ್ಕೊಳ್ತಾರೆ. ಅದು ಕೂಡ ಒಂದು ರೀತಿ ಸ್ಪಿರಿಚುವಲ್ ರೆಸ್ಟ್. ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಿದೆ ಅನ್ಕೋತೀನಿ. ತುಂಬ ಅವಶ್ಯಕ ಈ ಎಲ್ಲ ರೆಸ್ಟ್ಗಳು ನಿಮಗೆ ತುಂಬ ಮುಖ್ಯ, ಅಂದರೆ ಜೀವನದಲ್ಲಿ ತುಂಬಾ ಮುಖ್ಯ. ಏನಪ್ಪ ಇದು gayithri ಮೇಡಮ್ ಏನೇನೋ ಹೇಳ್ತಾ ಇದ್ರು, ಇವತ್ತು ಇನ್ನೇನೋ ಹೇಳ್ತಾ ಇದ್ದಾರೆ ಅಂದರೆ ಸ್ವಲ್ಪ ಯೋಚಿಸಿ ನೋಡಿ. ನಮ್ಮ ದೇಹಕ್ಕೂ ದಣಿವಾಗತ್ತೆ, ಅದೇ ರೀತಿ ಮನಸ್ಸಿಗೂ ದಣಿವಾಗತ್ತೆ ಅಲ್ವಾ? ಮನಸ್ಸಿಗೆ ದಣಿವಾದಾಗ ಈ ದಾರಿಗಳನ್ನು ಆಯ್ಕೆ ಮಾಡ್ಕೋಬೇಕು. ಯಾರೋ ಬಂದು ನಮ್ಮನ್ನು ಪ್ರೀತಿ ಮಾಡಿ, ನಮ್ಮನ್ನು ಪ್ಯಾಂಪರ್ ಮಾಡಿ, ನಮಗೆ ಒಂದು ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡಿಕೊಟ್ಟು ನಮ್ಮ ಮನಸ್ಸಿಗೆ ಒಂದು ಸಮಾಧಾನ ಮಾಡುವಂಥ ಕೆಲಸ ಮಾಡಲಿ ಅಂತ ಜೀವನ ಪೂರ್ತಿ ಕಾಯೋದಕ್ಕಿಂತ ನಮ್ಮ ಮನಸ್ಸಿಗೆ ಏನು ಒಳ್ಳೆಯದೋ, ನಮ್ಗೆ ಯಾವ ರೀತಿಯ ಒಂದು ರೆಸ್ಟ್ ಬೇಕೋ ಅದನ್ನು ನಾವೇ ಕಂಡುಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನೊಂಥರ ಸೆನ್ಸರಿ ರೆಸ್ಟ್. ಏನಿದು ಸೆನ್ಸರಿ ರೆಸ್ಟ್? ನಿಮ್ಮ TV ಅಥವಾ ಮೊಬೈಲ್ ಟೈಮನ್ನು ಕಡಿಮೆ ಮಾಡೋದು. ಡಿಜಿಟಲ್ ಡಿಟಾಕ್ಸ್ ಅಂತಲೇ ಕರೀತಾರೆ ಇದನ್ನು ಟೆಕ್ನಿಕಲಿ. ಡಿಜಿಟಲ್ ಡಿಟಾಕ್ಸ್ ಅಂದರೆ ನಮ್ಮ ದೇಹದಲ್ಲಿ ಇರುವಂಥ ಒಂದು ಟಾಕ್ಸಿನ್ಸ್ನ ಹೊರಗಡೆ ಹಾಕಲಿಕ್ಕೆ ನಾವು ಎಷ್ಟೋ ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿತೀವಿ. ಅದೇ ಥರ ನಮ್ಮ ಸ್ಕ್ರೀನ್ ಟೈಮ್, ಮೊಬೈಲ್ ಟೈಮ್ ಅಥವಾ TV ಟೈಮನ್ನು ನಾವು ಕಡಿಮೆ ಮಾಡಿಕೊಂಡಾಗ ಅದು ಡಿಜಿಟಲ್ ಡಿಟಾಕ್ಸ್ ಆಗುತ್ತೆ. ನಮ್ಮ ತಲೆಯಲ್ಲಿ ತುಂಬಿಕೊಂಡಿರೋಂಥ ಎಲ್ಲ ವಿಚಾರಗಳು ಖಾಲಿ ಅನಿಸುತ್ತೆ. ಎನಿ ಟೈಮ್ ಮೊಬೈಲ್ ಅಥವಾ TV ನೋಡೋದ್ರಿಂದ ಅದು ನಮಗೆ ಬೇರೆ ಯೋಚನೆಗಳೇ ಬರ್ದಿರೋ ಥರ ಅದು ಆಕ್ಯುಪೈ ಮಾಡಿಟ್ಕೊಳ್ಳುತ್ತೆ.
ಈ ಹಾದಿಯಲ್ಲಿ ನಾನು ಇದ್ದೀನಿ. ನನಗೆ ಸೆನ್ಸರಿ ರೆಸ್ಟ್ ಡೆಫಿನೆಟ್ಲಿ ಬೇಕಾಗಿದೆ. ಯಾಕಂದರೆ ನಾನು ಕೂಡ ಮೊಬೈಲ್ ಫೋನ್ನ ಜಾಸ್ತಿ ಬಳಸ್ತೀನಿ, ಬಟ್ ಆಪ್ರೇಟ್ ಮಾಡೋದು ಜಾಸ್ತಿ ಮಾಡಲ್ಲ. ಸ್ಕ್ರೀನ್ ಟೈಮ್ ಜಾಸ್ತಿ ಇರುತ್ತೆ. ಆನ್ ಮಾಡಿ ಇಟ್ಬಿಟ್ಟು ಪಾಡ್ಕಾಸ್ಟ್ ಕೇಳ್ತೀನಿ, ನ್ಯೂಸ್ ಕೇಳ್ತೀನಿ, ಈ ಥರ ಕೇಳ್ಕೊಂಡು ಕೆಲಸ ಮಾಡೋ ಒಂದು ಅಭ್ಯಾಸ ಇದೆ. ನನಗೊಂಥರ ಫೋಬಿಯಾ ಅಂತಲೇ ಅಂದ್ಕೊಳ್ಳಿ, ಒಬ್ಬಳಿಗೆ ಇರೋಕ್ಕಾಗಲ್ಲ. ಎನಿ ಟೈಮ್ ನನಗೆ ಯಾರಾದರೂ ಮಾತಾಡ್ತಾ ಇದ್ದಾರೆ ಅನ್ನೋ ಫೀಲಿಂಗ್ ಅಥವಾ ಮನಸ್ಸಿಗೆ ಆ ಒಂದು ಕಂಫರ್ಟ್ ಬೇಕು. ಅದಕ್ಕೋಸ್ಕರ ಇಲ್ಲ ಸಾಂಗ್ಸ್ ಇರುತ್ತೆ, ಇಲ್ಲ ಅಂದರೆ ನ್ಯೂಸ್ ಇರುತ್ತೆ, ಇಲ್ಲ ಏನೋ ಒಂದು ನನ್ನ ಮನಸ್ಸಿಗೆ ಏನು ಇಷ್ಟ ಯಾವುದಾದ್ರೂ ಒಂದು ಧ್ವನಿ ಕಿವಿಗೆ ಬೀಳ್ತಾ ಇರಬೇಕು, ಆಗ ನನಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಸೆನ್ಸರಿ ರೆಸ್ಟ್ ನನಗೂ ಬೇಕು. ಫಿಸಿಕಲ್ ರೆಸ್ಟ್ ನೋಡಿ, ಇಷ್ಟೆಲ್ಲ ಆದಮೇಲೆ ನಮ್ಮ ದೇಹಕ್ಕೂ ಒಂದು ರೆಸ್ಟ್ ಬೇಕಲ್ವಾ? ಅದನ್ನು ಫಿಸಿಕಲ್ ರೆಸ್ಟ್ ಅಂತ ಕರಿತೀವಿ. ಸರಿ, ಈ ಫಿಸಿಕಲ್ ರೆಸ್ಟ್ ಅಂದರೆ ಏನು? ಹೆಚ್ಚು ಮಲಗೋದು. ಒಂದು ದಿನ ವಾರದಲ್ಲಿ ಯಾವತ್ತೋ ಒಂದಿನ ಹೆಚ್ಚು ತುಂಬ ಹೊತ್ತು ಮಲಗಿಬಿಟ್ರೆ ಏನೋ ಅಪರಾಧ ಅಂತ ಆಗಲ್ಲ. ನಿಮ್ಮ ದೇಹಕ್ಕೆ ದಣಿವಾಗಿರುತ್ತೆ, ಅದಕ್ಕೂ ಕೂಡ ರೆಸ್ಟ್ ಬೇಕಲ್ವ? ಒಂದು ದಿನ ಒಂಚೂರು ಹೆಚ್ಚು ಕಡಿಮೆ ಇದ್ದರೆ ಏನಾಗಲ್ಲ. ಹಾಗೆ ಒಂದು ದಿನನ ಕೆಲ್ಸಕ್ಕೆ ಹೋಗೋರಾದರೆ ಒಂದು ದಿನ ನಿಮಗೋಸ್ಕರ ಲೀವ್ ಹಾಕಿ, ಹಬ್ಬ ಇದೆ, ಬರ್ತ್ಡೇ ಇದೆ, ಇನ್ನೇನೋ ಫ್ಯಾಮಿಲಿ ಫಂಕ್ಷನ್ ಇದೆ, ಯಾವುದೋ ಊರಿಗೆ ಹೋಗಬೇಕು, ಕೆಲ್ಸಕ್ಕೆ ಹೋಗಬೇಕು, ಇನ್ನು ಬೇರೆ ಆಫೀಸ್ ಕೆಲಸ ಇದೆ ಅಂದ್ಕೊಂಡು ಕೆಲ್ಸಕ್ಕೆ ರಜಾ ಹಾಕಿಬಿಟ್ಟು ಅದನ್ನೆಲ್ಲ ಮಾಡ್ಕೊಳ್ಳೋ ಅಂತ ಯೋಚನೆ ಮಾಡ್ತಾ ಇರ್ತೀರಲ್ವ? ಅದೇ ಥರ ಒಂದು ನಿಮಗೋಸ್ಕರ ಒಂದೇ ಒಂದು ದಿನ ರಜಾ ತೊಗೊಂಡು ನೋಡಿ, ಎಷ್ಟು ಸಮಾಧಾನ ಅನಿಸುತ್ತೆ ಗೊತ್ತಾ? ಆ ದಿನ ಏನೂ ಇರಲ್ಲ ತಲೆಯಲ್ಲಿ, ನಿಮಗೋಸ್ಕರ ರಜಾ ಇರುತ್ತೆ. ಆರಾಮಾಗಿ ಕೂತ್ಕೊಂಡು ನೀವು ನಿಮಗೋಸ್ಕರ ನೀವೇನು ಮಾಡಬೇಕು ಅಂತಿರುತ್ತೋ ಮನಸ್ಸಲ್ಲಿ ಅದೆಲ್ಲದನ್ನು ಮಾಡ್ಕೋಬೋದು. ಅಥವಾ ಒಂದೇ ಒಂದು ದಿನ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ ನೋಡಿ. Yoga is the best medicine. ನಮ್ಮ ಫಿಸಿಕಲ್ ರೆಸ್ಟ್ ಅಂದರೆ ಯೋಗ. ಯೋಗ ಮಾಡಿ ನೋಡಿ, ಬಾಡಿಯನ್ನು ಒಂಚೂರು ಸ್ಟ್ರೆಚ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮಗೆ ಏನು ಅವಶ್ಯಕತೆ ಇದೆ ಅಂತ. ನಾನು ವೆಯ್ಟ್ ಗೇನ್ ಆಗಿದ್ದೀನಿ. ಗೋ ಗೆಟ್ ಫಿಟ್ ಆ್ಯಪಲ್ಲಿ ನಾನು ಕೂಡ ನನ್ನ ಜರ್ನಿಯನ್ನು ಸ್ಟಾರ್ಟ್ ಮಾಡಿ 3 ತಿಂಗಳು ಸೇರಿಕೊಂಡಿದ್ದೆ. 3 ತಿಂಗಳಲ್ಲಿ ಒಂದೇ ಒಂದು ತಿಂಗಳು ಕೂಡ ಕರೆಕ್ಟಾಗಿ ನಾನು ಮಾಡಿಲ್ಲ. Because most of the days ನಾನು travel ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ಮನೆಯಿಂದ ಆಚೆ ಇರ್ತೀನಿ, ಮನೇಲಿದ್ದರೂ ಕೆಲಸ ಮಾಡ್ತಾ ಇರ್ತೀನಿ. ಈ ಒಂದು ಕಾರಣದಿಂದ ಕರೆಕ್ಟಾಗಿ ನಾನು ಅದನ್ನು ಫಾಲೋ ಮಾಡಲಿಲ್ಲ. ಈಗ ನಾನು ವೆಯ್ಟ್ ಗೇನ್ ಆಗಿದ್ದೀನಿ. ನನ್ನ ಯೂಶ್ವಲಿ ವೆಯ್ಟ್ 66 ಹಂಗಿರ್ತಾಯಿತ್ತು, ಈಗ 68.5. ಸೊ ನಾನು ಈ 2.5 kgಯನ್ನು ಎಕ್ಸ್ಟ್ರಾ ಗೇನ್ ಆಗಿರೋ ವೆಯ್ಟನ್ನು ರೆಡ್ಯೂಸ್ ಮಾಡಬೇಕು ಇವಾಗ. ಸೊ ನಾನಿವಾಗ ಡಯಟ್ ಅಥವಾ exercise go get fit app ಮೂಲಕನೇ, ಸರ್ ಮೂಲಕನೇ ಕೇಳಿಕೊಂಡು ನಾನು ಮತ್ತೆ ನನ್ನ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟೋ ಮನಸ್ಸಿಗೆ ದೇಹಕ್ಕೆ ಎರಡೂ ಹಗುರ ಅಂತ ನನಗನ್ನಿಸ್ತಾ ಇದೆ. ಇನ್ನು ಕೊನೆಯದಾಗಿ ಮೆಡಿಟೇಷನ್ ಏನಂದರೆ ಮೆಂಟಲ್ ರೆಸ್ಟ್. ಮೆಂಟಲ್ ರೆಸ್ಟ್ ಎಲ್ಲದಕ್ಕಿಂತ ತುಂಬ ಮುಖ್ಯವಾದದ್ದು ಮೆಂಟಲ್ ರೆಸ್ಟ್. ಅದು ಮೆಡಿಟೇಷನ್ ಮಾಡೋ ಮೂಲಕನಾದರೂ ಸಿಕ್ಕತ್ತೆ, ಇಲ್ಲಾಂದರೆ ಹೆಚ್ಚು ಬ್ರೇಕ್ಗಳನ್ನು ತಗೊಳ್ಳಿ. ಎಕ್ಸಾಂಪಲ್, ನೀವು ITಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂದರೆ ತುಂಬ ಸ್ಕ್ರೀನ್ ಟೈಮ್, ಲ್ಯಾಪ್ಟಾಪ್ ಮುಂದೆನೋ ಅಥವಾ ನಿಮ್ಮ PC ಮುಂದೆನೋ ಕುತ್ಕೊಂಡು ತುಂಬ ಕೆಲಸ ಮಾಡ್ತಾನೇ ಇರ್ತೀರ. ಪ್ಲೀಸ್, ಕೆಲಸ ಎಲ್ಲೂ ಹೋಗಲ್ಲ. 5 ನಿಮಿಷ ಮಧ್ಯದಲ್ಲಿ ಬ್ರೇಕ್ ತಗೊಳ್ಳಿ. ಕೂತ ಜಾಗನ ಬಿಟ್ಟು ಎದ್ದು ಓಡಾಡಿ. ಕೈಯಲ್ಲಿ ಒಂದು ಲೋಟ ಬಿಸಿನೀರನ್ನ ಹಿಡ್ಕೊಂಡು ಅಥವಾ ಫ್ಲಾಸ್ಕ್ ತೊಗೊಂಡೋಗಿ ಒಂದು ಲೋಟ ಬಿಸಿನೀರನ್ನ ಕುಡ್ಕೋತಾ ಸಿಪ್ ಮಾಡ್ಕೋತಾ ಓಡಾಡಿ. ಕರೆಕ್ಟಾಗಿ 5 ನಿಮಿಷ ಅಂದರೆ 300 ಸೆಕೆಂಡು ಓಡಾಡಿ. 5 ನಿಮಿಷ ಓಡಾಡ್ಕೊಂಡು ಬಂದು ಕೂತ್ಕೊಳ್ಳಿ. ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರತಿ ಒಂದು ಗಂಟೆಗೆ 5 ನಿಮಿಷ ಬ್ರೇಕ್ ತಗೊಳ್ತೀನಿ ಅಂತ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಎಷ್ಟು ವ್ಯತ್ಯಾಸ ಆಗುತ್ತೆ ಅಂತ. ಎಷ್ಟೋ ಜನ ಲೇಡೀಸ್ ನಮಗೆ ಅಬ್ಸರ್ವ್ ಮಾಡಿದ್ರೆ ತುಂಬ ಜನ ITಯಲ್ಲಿ ವರ್ಕ್ ಮಾಡೋರಿಗೆ ಥೈಸ್ ಎಲ್ಲ ತುಂಬ ದಪ್ಪ ಇರುತ್ತೆ. ಹಾಗೆ ಅವ್ರಿಗೆ ಕೂತು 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 ಎಕ್ಸಸೈಸೇ ಇಲ್ಲದೆ ಇರೋ ಥರ ಆಗಿರುತ್ತೆ. ಅವರಂತಲೇ ಅಲ್ಲ, ಕೂತ್ಕೊಂಡು ಮಾಡೋ ಯಾವ ಕೆಲಸ ಆದರೂ ಸರಿ, ಇವಾಗ ಮುಂಚೆ ಥರ ನೆಲದ ಮೇಲೆ ಕೂತ್ಕೊಂಡು ಹೆಚ್ಚೋದು, ತುರಿಯೋದು, ಲಟ್ಟಿಸೋದು ಏನೂ ಮಾಡಲ್ಲ. ಎಲ್ಲದನ್ನು ನಾವು ನಿಂತ್ಕೊಂಡೇ ಮಾಡ್ತೀವಿ. ಇನ್ನು ಕೂತ್ರೆ ಕೂತಂಗೆ, ನಿಂತರೆ ನಿಂತಂಗೆ ಅನ್ನೋಂಗೆ ಆಗುತ್ತೆ. ನಂದು ದಿನದಲ್ಲಿ 10 ನಿಮಿಷನೂ ಕೂತ್ಕೊಳ್ಳಲ್ಲ. ಇಲ್ಲ ಡೈರೆಕ್ಟಾಗಿ ಬ್ಯಾಕಿಗೆ ರೆಸ್ಟ್ ಹೋಗಿ ಬೆಡ್ ಮೇಲೆ ಮಲಗಿ ಒಂದು 10 ನಿಮಿಷ ರೆಸ್ಟ್, ಅಂದರೆ ಸೋಫಾ ಮೇಲೋ ಇಲ್ಲ ನಮ್ಮ ಮನೇಲಿ ಹಿತ್ಲ ಕಡೆ ಒಂದು ದಿವಾನ್ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂಚೂರು ರೆಸ್ಟ್ ಮಾಡ್ದೋ ಇಷ್ಟೇ. ಬಟ್ ಕೂತ್ಕೊಳ್ಳೋಕ್ಕೆ ಅಂತ ನನಗೆ ಸಮಯನೇ ಸಿಗಲ್ಲ. ನೋಡಿ, ನಿಮಗೆ ಅಡ್ವೈಸ್ ಮಾಡ್ತಾ ಇದ್ದೀನಿ, ಬಟ್ ಸಮಯ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಸಮಯ 24 ತಾಸು ನನಗೂ ಇದೆ, 24 ತಾಸು ನಿಮಗೂ ಇದೆ ಅಲ್ವಾ? ಅದನ್ನು 3 ಭಾಗ ಮಾಡ್ಕೊಳ್ಳೋಣ. 8 ಗಂಟೆ, 7ರಿಂದ 8 ಗಂಟೆ ಮಲ್ಗೋಣ. ಇನ್ನು ಬಾಕಿ ಉಳಿದಿರೋಂಥ 16 ಗಂಟೆ ಏನು ಮಾಡಬೇಕು ಅನ್ನೋದು ನಮ್ಮ ಕೈಯಲ್ಲಿದೆ. ಸೊ ಬನ್ನಿ ಯೋಚನೆ ಮಾಡೋಣ ಏನು ಮಾಡಬೇಕು ಅಂಥೇಳಿ. ಒಂದು ಬುಕ್ ಇಟ್ಕೊಳ್ಳಿ, ರಫಾಗಿ ಏನೋ ಒಂದು ಅದ್ರಲ್ಲಿ ಬರಿತಾ ಹೋಗಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ರ್ಯಾಟಿಟ್ಯೂಡ್ ಆದರೂ ಬರೀರಿ. ದೇವರೇ ನನಗೆ ಇದೆಲ್ಲ ಕೊಟ್ಟಿದೆಯಾ, thanks ಅಂತನಾದರೂ ಬರೀರಿ. ಇಲ್ಲ ನನಗೆ ಏನೆಲ್ಲ ಇವತ್ತು ಕೆಲಸ ಮಾಡಬೇಕು, ಅಟ್ಲೀಸ್ಟ್ ಇಂಪಾರ್ಟೆಂಟ್ ಏನು ಮಾಡಬೇಕು ಅನ್ನೋದಾದರೂ ನೀವು ನೋಟ್ ಮಾಡಿ. ಆಗ ನಿಮಗೆ ತುಂಬ ಒಂದೇನಂತಾರೆ ದಿವ್ಯ ದರ್ಶನ ಅಂತಾರಲ್ಲ, ಆ ಥರ ಮನಸ್ಸಿಗೆ ಅರ್ಥ ಆಗುತ್ತೆ ಏನು ಅವಶ್ಯಕತೆ ಇದೆ, ನೀವೇನು ಮಾಡ್ತಾ ಇದ್ದೀರಾ ಅಂತ. ನಿಮ್ಮ ಮನೆಯಲ್ಲಿ ಪೆಟ್ಸ್ ಇದ್ದರೆ, ಬೆಕ್ಕಿನ ಮರಿ ಇರ್ಬೋದು, ನಾಯಿ ಮರಿ ಇರ್ಬೋದು, ಹಸು ಕರು ಇರ್ಬೋದು, ಯಾವುದಾದ್ರೂ ಒಂದ್ರ ಜೊತೆಗೆ ಒಂದು 10 ನಿಮಿಷ ಕಾಲ ಕಳೀರಿ. ಆ ಅಮೂಲ್ಯವಾದ ಸಮಯನ ಯಾರೂ ನಿಮಗೆ ಕೊಡಲಿಕ್ಕಾಗಲ್ಲ, ಯಾರೂ ನಿಮ್ಮಿಂದ ಕಿತ್ಕೊಳ್ಳಿಕ್ಕಾಗಲ್ಲ. ಆ ಕ್ಷಣಗಳು, ಆ ಇನ್ನೋಸೆಂಟ್ ಅಂದರೆ ಆ ಮುಗ್ಧ ಪ್ರಾಣಿಗಳ ಜೊತೆಗೆ ನಾವು ಕಳಿತೀವಲ್ಲ, ಆ ಒಂದು ಸಮಯ ಜೀವನದ ಅತ್ಯಮೂಲ್ಯ ಸಮಯ. ನಮ್ಮ ಮನಸ್ಸು ಮಗುವಿನಂತಾಗತ್ತೆ. 10 ನಿಮಿಷ ಬಿಟ್ಟು ಮನಸ್ಸು ಎಷ್ಟೋ ರಿಲ್ಯಾಕ್ಸ್ ಫೀಲ್ ಆಗುತ್ತೆ.
ಹಾಗೆ ಆ ಭಗವಂತನ ಮೊರೆ ಹೋದರೂ ಕೂಡ ನಮ್ಮ ಸ್ಪಿರಿಚುಯಲಿ ರೆಸ್ಟ್ ಸಿಗತ್ತೆ. ಏನಂದರೆ ಧ್ಯಾನ ಮಾಡೋದು, ಜಪ ಮಾಡೋದು, ಅಥವಾ ದೇವರಿಗೆ ಒಂದು thanks ಹೇಳೋದು. ಕೆಲವರಿಗೆ ಏನೂ ಗೊತ್ತಾಗಲ್ಲ, ಮಂತ್ರ ಗೊತ್ತಿಲ್ಲ ನಮಗೆ, ಶ್ಲೋಕಗಳು ಗೊತ್ತಿಲ್ಲ, ಏನೂ ಮಾಡಲ್ಲ ಅನ್ನೋರು ಅಟ್ಲೀಸ್ಟ್ ಕಣ್ಣು ಮುಚ್ಚಿ ಭಗವಂತನ ಮುಂದೆ ಒಂದು 2 ನಿಮಿಷ ಉಸಿರಾಟ ಅದ್ರ ಕಡೆ ಗಮನ ಕೊಡಿ. ಏನೂ ಮಾಡಲ್ಲ ನೀವು ಅಂದ್ರೂ ಅಟ್ಲೀಸ್ಟ್ ನೀವು ಉಸಿರು ತಗೊಳ್ಳೋದು, ಉಸಿರು ಬಿಡೋದ್ರ ಕಡೆ ಹೆಚ್ಚು ಗಮನ ಕೊಡಿ. ಅದೇ ಒಂದು ಒಳ್ಳೆ ಮೆಡಿಟೇಷನ್ ಥರ ಅನಿಸುತ್ತೆ. 10 ನಿಮಿಷ ಕೂತು ನೋಡಿ ದೇವ್ರ ಮುಂದೆ, ನಿಮಗೆ ಗೊತ್ತಾಗತ್ತೆ ಏನು ಅಂತ. ಓಂ ನಮಃ ಶಿವಾಯ ಅಂತ ಬಾಯಲ್ಲಿ ಹೇಳೋ ಜಪ ಒಂದು ರೀತಿ ಆದರೆ, ಮನಸ್ಸಲ್ಲೇ ಹೇಳ್ಕೊಳ್ಳೋದು ಒಂದು ಜಪ, ಮನಸ್ಸಲ್ಲಿ ಮೈಂಡಲ್ಲಿ ಹೇಳ್ಕೊಳ್ಳೋದು ಒಂದು ರೀತಿ ಜಪ. ಸೊ ನೀವು ಮೈಂಡಲ್ಲಿ ಯಾವಾಗ ಜಪ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರೋ ಆಗ ನೀವು ಆ ಮೆಡಿಟೇಷನ್ ಲೆವೆಲ್ನ ಕ್ರಾಸ್ ಮಾಡಿ ಒಂದು ಆಧ್ಯಾತ್ಮದ ಕಡೆಗೆ ಮನಸ್ಸು ನಿಮ್ಮದು ಪೂರ್ತಿಯಾಗಿ ಲೀನವಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗ್ತಾ ಇದೆ ಅಂದರೆ, ಏನೇ ಕೇಳಲಿ, ಯಾವ ಪ್ರಶ್ನೆ ನನ್ನನ್ನು ಹಿಡ್ಕೊಂಡು ಏನೇ ಪ್ರಶ್ನೆ ಬರಲಿ ಫಸ್ಟ್ ಗೂಗಲ್ ಮಾಡ್ತೀವಿ, ಎಲ್ಲರೂ ಮಾಡ್ತಾರೆ, ನಾನು ಮಾಡ್ತೀನಿ. ಈಗ ಆದರೆ ಮುಂಚಿನ ಥರ ಬುಕ್ ತೆಗೆಯೋದು ನೋಡೋದು ಆ ಒಂದು ಕಷ್ಟ ಇಲ್ಲ. ಈ ಎಲ್ಲ ಕಾರಣಗಳಿಂದ ನಮಗೆ ಅಡಿಕ್ಷನ್ ಎಷ್ಟಾಗಿದೆ ಅಂದರೆ, ಮೊಬೈಲ್ ಇಲ್ಲದೆ 24 ಅವರ್ಸ್ ನಮಗೆ ಕಳೀಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಆಗಿದೆ. 24 ಅವರ್ಸ್ ಬೇಡ, 24 ಗಂಟೆ ಕಳೆಯೋ ಅವಶ್ಯಕತೆ ಏನಿಲ್ಲ. ಅಟ್ಲೀಸ್ಟ್ ದಿನದ ಇಷ್ಟು ಸಮಯ ನಾನು ಎಚ್ಚರವಾಗಿರುವಂಥ ಇಷ್ಟು ಸಮಯ ನಾನು ಮೊಬೈಲ್ ಫೋನ್ ನೋಡದೆ ಕಳಿತೀನಿ ಅಂತ ಒಂದು ನಿಮಗೆ ನೀವೇ ಗಟ್ಟಿ ಮನಸ್ಸು ಮಾಡ್ಕೊಳ್ಳಿ, ಕಳೆದು ನೋಡಿ. ಸಮಯದಲ್ಲಿ ನಿಮಗೆ ಅರ್ಥ ಆಗುತ್ತೆ ನಿಮ್ಮ ಮನಸ್ಸಲ್ಲಿ ಎಷ್ಟೆಲ್ಲ ಯೋಚನೆಗಳಿತ್ತು, ಏನೆಲ್ಲ ಮಾತಾಡಬೇಕು ಅಥವಾ ಏನೆಲ್ಲ ಮಾಡಬೇಕು ಅಂತ ತಲೆಯಲ್ಲಿ ಎಲ್ಲ ವಿಚಾರಗಳು ಬರುತ್ತೆ. ಮೊಬೈಲ್ ಫೋನ್ ಇದ್ದಷ್ಟು ಡಿಸ್ಟ್ರಾಕ್ಷನ್ ಜಾಸ್ತಿ. ಕೆಲವರು ಸೀರಿಯಲ್ ನೋಡೋಕ್ಕೆ ಎಷ್ಟು ಅಡಿಕ್ಷನ್ ಆಗಿರ್ತಾರೆ ಅಂದರೆ, ಆ ಸೀರಿಯಲ್ ನೋಡದೆ ಅವ್ರಿಗೆ ನಿದ್ರೆನೂ ಬರಲ್ಲ, ಊಟ ಜೀರ್ಣನೂ ಆಗಲ್ಲ, ಅಷ್ಟರ ಮಟ್ಟಿಗೆ ಅಡಿಕ್ಷನ್ ಆಗಿರ್ತಾರೆ. ಇದೆಲ್ಲದನ್ನು ನೋಡುವಾಗ ಎಷ್ಟೇ ಟೆಕ್ನಾಲಜಿ ಇಂಪ್ರೂವ್ ಆಗಿರಲಿ, ನಾವು ಸ್ಕ್ರೀನ್ ಅಂದರೆ ಸ್ಕ್ರೀನ್ ರೆಸ್ಟ್ ತಗೊಳ್ಳೇಬೇಕು. ತುಂಬ ಅಂದರೆ ತುಂಬ ಮುಖ್ಯವಾದದ್ದು ಅಂತ ನನಗನ್ಸುತ್ತೆ. ಪ್ರತಿದಿನ ಮಲಗೋ ಮುಂಚೆ ನಾಳೆ ಯಾವ ದಿನ, ಯಾವ ಡೇಟ್ ಅಂತ ನೆನಪಿಸ್ಕೊಳ್ಳಿ. ನಾಳೆ ಬೆಳಗ್ಗೆ ಎಷ್ಟು ಗಂಟೆಗೆ ನಾನು ಏಳ್ತಾ ಇದ್ದೀನಿ ಅಂತ ನೆನಪಿಸ್ಕೊಳ್ಳಿ. ನಾಳೆ ಏನೆಲ್ಲ ಕೆಲಸ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಒಂದು ಸಲ ಯೋಚಿಸಿ ನೋಡಿ.
ಸಾಧ್ಯವಾದರೆ ಅದನ್ನು ನೋಟ್ ಮಾಡಿ, ನಿಮಗೆ ಅರ್ಥ ಆಗುತ್ತೆ ಏನೆಲ್ಲ ಕೆಲಸಗಳು. ಬೆಳಗ್ಗೆ ಎದ್ದಾಗ ಇವತ್ತಿನ ದಿನಕ್ಕಿಂತ ನಾಳೆಯ ದಿನ ಎಷ್ಟು ಪ್ರೊಡಕ್ಟಿವ್ ಆಗಿತ್ತು, ಎಷ್ಟು ಚೆನ್ನಾಗಿ ಆ ದಿನ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಎಷ್ಟಿತ್ತು, ಎಷ್ಟು ಚೆನ್ನಾಗಿ ಆ ದಿನ ಕಳೀತು ಅಂತ ನಿಮಗೆ ಗೊತ್ತಾಗುತ್ತೆ. ಕೆಲವರು ಯಾವಾಗ ನೋಡಿದ್ರೂ ನನಗೆ ಆ ಪ್ರಾಬ್ಲಮ್, ನನಗೆ ಈ ಪ್ರಾಬ್ಲಮ್, ಬರೀ ನೆಗೆಟಿವಿಟಿನ ಹೇಳ್ತಾ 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 ಹೋದಷ್ಟು ನಮ್ಮ ಜೀವನದಲ್ಲಿ ನೆಗೆಟಿವಿಟಿ ಬಿಟ್ಟು ಏನೂ ಉಳಿಯಲ್ಲ. ನೆಗೆಟಿವ್ ಪರಿಸ್ಥಿತಿಗಳಲ್ಲೂ, ನೆಗೆಟಿವ್ ವಾತಾವರಣದಲ್ಲೂ ಪಾಸಿಟಿವಿಟಿನ ಹುಡ್ಕೋದಿದೆಯಲ್ಲ, ಅದಕ್ಕೆ ಧೈರ್ಯ ಬೇಕು. ಎಲ್ಲ ಮಾಡ್ತೀವಂತೆ, ಇಡೀ ಮನೆಯನ್ನು ಚಾರ್ಜ್ ತೊಗೊಳ್ತೀವಿ, ಇಡೀ ಮನೆಯನ್ನು ಮೇಂಟೈನ್ ಮಾಡ್ತೀವಿ, ಮಕ್ಕಳು, ಗಂಡ, ಅತ್ತೆ, ಮಾವ, ನಾದ್ನಿ, ಮೈದ್ನ ಅಂದ್ಕೊಂಡು ಎಲ್ಲರ ಯೋಗಕ್ಷೇಮ ಆಗು ಹೋಗುಗಳನ್ನು ನಾವು ಗಮನಿಸ್ತೀವಿ ಅಂದಾಗ ಯಾವ ಮಲ್ಟಿ ಟಾಸ್ಕಿಂಗ್ ಮಾಡುವಂಥ IT BT ವರ್ಕರ್ಗಿಂತ ನಾವು ಕಡಿಮೆ ಅಲ್ವಾ? ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಿ. ನಾನು ದುಡಿತಾ ಇಲ್ಲ, ಆಚೆ ಹೋಗ್ತಾ ಇಲ್ಲ ಅನ್ನೋ ಕಾಂಪ್ಲೆಕ್ಸಿಟಿಗಿಂತ ನಾನು ಏನೇನು ಮಾಡ್ತಾ ಇದ್ದೀನಿ ಅಂತ ಸ್ವಲ್ಪ ಯೋಚಿಸಿ. ಇವಾಗಂತೂ ಆನ್ಲೈನ್ ಬೇಕಾದಷ್ಟು ಆಪರ್ಚುನಿಟಿ ಇದೆ. ಆನ್ಲೈನಲ್ಲಿ ಕ್ಲಾಸಸ್ ಜಾಯ್ನ್ ಆಗೋಕ್ಕೆ ನಿಮ್ಮ ಹತ್ರ ಹಣದ ಕೊರತೆ ಇದೆ ಅಂದಾಗ ಫ್ರೀ ಕ್ಲಾಸಸ್ ಬೇಕಾದಷ್ಟಿದೆ. ಪೇಂಟಿಂಗ್ ಕ್ಲಾಸಸ್ ಬೇಕಾ, ಕೈ ಕಸೂತಿ ಮಾಡಬೇಕಾ, ಅಥವಾ ಏನೋ ಒಂದು ಕರ್ಚಿಫ್ ಮೇಲೆ ಒಂದು ಥ್ರೆಡ್ ವರ್ಕ್, ಆ ಥ್ರೆಡ್ ವರ್ಕ್ ಒಂದು ಪುಟ್ಟ ಥ್ರೆಡ್ ವರ್ಕ್ ಕೊಡುವಂಥ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಬೇರೆ ಎಲ್ಲೂ ಸಿಕ್ಕಿರಲ್ಲ. ಸಂಗೀತದ ಕ್ಲಾಸಿಗೆ ಜಾಯ್ನ್ ಆಗಿ, ಹಾಡೋಕ್ಕೆ ಬರುತ್ತೋ ಬರಲ್ವೋ, ಅಟ್ಲೀಸ್ಟ್ ಶ್ಲೋಕ, ನಮ್ಮಲ್ಲಿ ಲಕ್ಷ ಮೇಡಮ್ ಇದ್ದಾರೆ, ಶ್ಲೋಕ, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಎಲ್ಲ ಹೇಳ್ಕೊಡ್ತಾರೆ. ಪ್ರತಿನಿತ್ಯದ ಪ್ರಾರ್ಥನೆಯನ್ನು ಹೇಗೆ ಮಾಡಬೇಕು, ಉಚ್ಚಾರಣೆ ಹೇಗೆ ಮಾಡಬೇಕು ಅಂತ ಕೂಡ ಹೇಳ್ಕೊಡ್ತಾರೆ. ಆ ಥರ ಗುರುಗಳನ್ನು ಹುಡುಕಿ ಕ್ಲಾಸಸ್ ಜಾಯ್ನ್ ಆಗಿ. ಏನು ನಿಮಗೆ ತುಂಬ ಫೆಸಿಲಿಟಿ ಇತ್ತು ಅಂದರೆ ನಂತರ ಅಲ್ಲ, ನನಗಿಲ್ಲಿ ಏನೂ ಇಲ್ಲ ಆ ಥರ ನಿಮಗಿದ್ದರೆ ದಯವಿಟ್ಟು ಹೋಗಿ ಜಿಮ್ ಜಾಯ್ನ್ ಆಗಿ. ಜಿಮ್ ಜಾಯ್ನ್ ಆದ ತಕ್ಷಣ ನಾವು ಮಸಲ್ ಬೆಳೆಸೋಕ್ಕೆ ಅಥವಾ ಬಾಡಿ ಬಿಲ್ಡ್ ಮಾಡೋಕ್ಕೆ ಅಂತ ದಯವಿಟ್ಟು ಆ ತಪ್ಪು ಕಲ್ಪನೆಯಿಂದ ಆಚೆ ಬನ್ನಿ. ನಾವು ಆರೋಗ್ಯ ಪಡ್ಕೊಳ್ಳೋಕ್ಕೂ, ನಮ್ಮ ಫ್ಯಾಟ್ ಬರ್ನ್ ಮಾಡೋಕ್ಕೂ, ಬಾಡಿ ಹೆಲ್ತ್ ಮೇಂಟೈನ್ ಮಾಡೋಕ್ಕೂ, ಸ್ಟ್ರೆಂತ್ ಮೇಂಟೈನ್ ಮಾಡಲಿಕ್ಕೂ ಜಿಮ್ ತುಂಬ ಅವಶ್ಯಕತೆ. ಸೊ ನಿಮಗೆ ಇರೋದನ್ನು ಉಪಯೋಗಿಸ್ಕೊಳ್ಳಿ. ಇಲ್ಲದೆ ಇಲ್ಲ ಅಂತ ಕೊರಗೋದಕ್ಕಿಂತ ಏನಿದೆಯೋ ಅದರಲ್ಲಿ ಮಾಡಿ. ಏನೂ ಇಲ್ವಾ, ಯೋಗ ಜಾಯ್ನ್ ಆಗಿ. ನಮ್ಮ ಯೋಗ ಮೇಡಮ್ ಇದ್ದಾರೆ, ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಯೋಗ ಕಲಿಬೋದು ಅಲ್ವಾ? ಕೆಲವರಿಗಂತೂ ಚಿಕ್ಕಂದಿಂದ ಬೇರೆ ಏನೇನೋ ಆಸಕ್ತಿಗಳಿರುತ್ತೆ, ಅದನ್ನು ಪೂರೈಸ್ಕೊಳ್ಳುವಂಥ ಒಂದು ಸಮಯ ಸಿಕ್ಕಿರಲ್ಲ, ಅದನ್ನು ಈಗ ಮಾಡಿ. <laughs> ಏನೋ ಹೇಳೋಕ್ಕೆ ಹೊರಟೆ, ಮನಸ್ಸಲ್ಲಿ ತುಂಬ ವಿಚಾರಗಳಿದೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ, ಹೇಳ್ತಾ ಬರ್ತಾಯಿದ್ದೀನಿ. ನಾನಂತೂ ನನ್ನ ಜೀವನದಲ್ಲಿ ಇದನ್ನು ನಾನು ಮಾಡಿಲ್ಲ ಅಂತ ಕೊರಗಿರಬಾರ್ದು, ಎಲ್ಲದನ್ನು ಮಾಡ್ತಾ ಬರ್ತಾಯಿದ್ದೀನಿ. ಇನ್ನು ಕಲಿಕೆ ಸಾಯೋವರೆಗೂ ಇದೆ. ನನ್ನ ಕೊನೆಯ ಉಸಿರು ಇರುವವರೆಗೂ ನಾನು ಇನ್ನೇನಾದರೂ ಕಲಿತಾನೇ ಇರ್ತೀನಿ, ಕಲಿತಾ ಇರಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಇವತ್ತಿನ ಈ ಮೋಟಿವೇಶ್ನಲ್ vlog ಹೇಗನ್ನಿಸ್ತು?
ತುಂಬ ಜನ ಕೇಳ್ತಾನೇ ಇದ್ರಿ ಅಲ್ವಾ, ಮೋಟಿವೇಶ್ನಲ್ vlog ಹಾಕಿ ಹಾಕಿ ಅಂತ. ಸೊ ಈ ಹೊಸ ವರ್ಷದಲ್ಲಿ ನೀವೇನು ಮಾಡಬೇಕು ಅಂತಿದ್ದೀರಾ? ನಿಮ್ಮ ಉದ್ದೇಶಗಳೇನು? ನಿಮ್ಮ ಆಸೆ ಏನು? ನಿಮ್ಮಲ್ಲಿದ್ದ ಕೊರತೆಗಳೇನು? ಎಲ್ಲದನ್ನೂ ಯೋಚಿಸಿ ಒಂದು ತೀರ್ಮಾನ ತಗೊಂಡು ಅದರ ಪ್ರಕಾರ ನಿಮ್ಮ ದಿನಚರಿಯನ್ನು ನೀವೇ ಸೃಷ್ಟಿಸ್ಕೋಬೇಕು, ನೀವೇ ಅದನ್ನು ಪೂರೈಸ್ಕೋಬೇಕು. ನಿಮ್ಮ ಆಸೆಗಳಿಗೆ ನೀವೇ ಜವಾಬ್ದಾರರು. ಇನ್ಯಾರೋ ಯಾರ್ದೋ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿ ಅನ್ನೋ ಥರ ನೀವೇ ನಿಮ್ಮ ಆಸೆಗಳನ್ನು ಪೂರೈಸ್ಕೋಬೇಕು. ಈ vlog ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ SUBSCRIBE ಮಾಡ್ಕೊಂಡು ನೋಡಿ. ನನ್ನ ಸಂಜೆ ರುಟೀನ್, ಸಂಜೆ ಬಟ್ಟೆ ಒಣಗಾಕೋದಿತ್ತು, ವಾಕಿಂಗ್ ಆಯಿತು, ಹೂ ಕಟ್ಟಿದೆ, ಸೊಪ್ಪು ಸೋಸ್ಕೊಂಡೆ, ಅನ್ನ ಮುದ್ದೆ ಸಾಂಬಾರೆಲ್ಲ ಆಯಿತು, ಊಟನೂ ಮುಗಿಸ್ದೆ. ಅಲ್ಲಿವರೆಗೂ ನಾನು ನಿಮ್ಮ ಜೊತೆ ಇದ್ದೆ ಇವತ್ತು. Thank you for supporting. Keep watching, keep loving. Thank you.